ಬಡವನಂತೆ. ಅಂದ್ರೆ ಬಡ ಜ್ಞಾನಿ ಏನ್ ಹೇಳಿದ್ರು ಅದನ್ನ ಒಪ್ಕೊಳ್ಳುವಂಥ ಸ್ಥಿತಿಲಿಲ್ವಾ ಪ್ರಪಂಚ ಅಂತ ಅಂದ್ರೆ ಇಲ್ಲ ಪ್ರಿಯ. ಕ್ರೈಸ್ತರ ಮಧ್ಯದಲ್ಲಿ ಏನಾದರೂ ಸ್ವೀಕಾರ ಮಾಡ್ಕೊಳ್ತೀವಾ? ಕೋಟು, ಸೂಟು, ಟೈ, ಒಂದೊಂದು ಪ್ರಸಂಗಕ್ಕೆ ಒಂದೊಂದು ಸೂಟು, ಒಂದೊಂದು ಪ್ರಸಂಗಕ್ಕೆ ಒಂದೊಂದು ಟೈ, ಒಂದೊಂದು ಪ್ರಸಂಗಕ್ಕೆ ಒಂದೊಂದು ಥರ ಡಿಸೈನ್ ಡಿಸೈನ್ ಶರ್ಟ್ಗಳು, ಪ್ಯಾಂಟ್ಗಳು ಹಾಕೋ ಬಂದು ನಿಂತ್ಕೊಂಡು ವಾಕ್ಯ ಹೇಳಿದ್ರೆ ಅವ್ರ ವಾಕ್ಯ ಮಾತ್ರ ತುಂಬ ಸತ್ಯವಾದದಾಗಿರುತ್ತೆ, ಕೇಳೋಣ ಅಂತ ಮಾಯದಲ್ಲಿ ಏನಾದರೂ ಇದ್ದೀರಾ? ಅಥವಾ ಸತ್ಯವೇದ ಗ್ರಂಥದಲ್ಲಿ ಇರುವಂಥ ವಾಕ್ಯಗಳನ್ನು, ಇರುವ ವಚನವು ಇದ್ದದ್ದು ಇದ್ದ ಹಾಗೆ ಹೇಳುವಂಥವ್ರು ಯಾರೇ ಆಗಿದ್ರು ಪರವಾಗಿಲ್ಲ, ಬಡ ಸೇವಕನಾಗಿದ್ರು ಪರವಾಗಿಲ್ಲ, ಕೋಟ್ಯಾಧೀಶ್ವರನಾಗಿದ್ರು ಪರವಾಗಿಲ್ಲ, ಭಿಕಾರಿ ಆಗಿದ್ರು ಪರವಾಗಿಲ್ಲ, ತಿನ್ನೋದಕ್ಕೆ ಅನ್ನ ಇಲ್ಲದವನು ಆಗಿರುವ ಸೇವಕನಾಗಿದ್ರು ಪರವಾಗಿಲ್ಲ, ಈ ವಚನವನ್ನು ಇರೋದಿದ್ದ ಹಾಗೆ ಹೇಳ್ತಾ ಇದ್ದಾರ ಅಂತ ಆಲೋಚನೆ ಮಾಡುವಂಥ ಜ್ಞಾನ ನಮ್ಮಲ್ಲಿದೆಯಾ? ಒಬ್ಬ ಬಡ ಜ್ಞಾನಿ ತನ್ನ ಜ್ಞಾನದಿಂದಲೇ ಪಟ್ಟಣವನ್ನು ರಕ್ಷಿಸಲು ಉಪಾಯ ಮಾಡಿದಾಗ ತನ್ನ ಜ್ಞಾನದಿಂದಲೇ ಆ ಪಟ್ಟಣವನ್ನು ರಕ್ಷಿಸಿದನಂತೆ. ಆದರೆ ಆ ಬಡ ಜ್ಞಾನಿಯನ್ನು ಯಾರು ಸ್ಮರಿಸಲಿಲ್ಲ. ನಾನು ಇದನ್ನು ನೋಡಿ ಬಲಕ್ಕಿಂತ ಜ್ಞಾನವೇ ಶ್ರೇಷ್ಠ ಎಂದು ಪ್ರಸಂಗಿಯಾದ ಸೊಲೊಮೋನನ್ ಹೇಳ್ತಾ ಇದ್ದಾನೆ ಪ್ರಿಯರೇ. ಬಲಕ್ಕಿಂತ ಜ್ಞಾನವೇ ಶ್ರೇಷ್ಠವಂತೆ, ಬಲಕ್ಕಿಂತ ಜ್ಞಾನವೇ ಶ್ರೇಷ್ಠ. ಪ್ರಿಯರೇ, ಲೋಕದಲ್ಲಿ ಒಂದು ಮಾತೈತೆ ಪ್ರಿಯರೇ, ಏನು ನಿನಗೆ.